ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಇವಾಗ 8 ಗಂಟೆ ಆಲತ್ರಿ. ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ನಮ್ಮ ಸಮ್ಮು ಹಾಯ್ ಮಾಡಿರ್ತೇನೆ ರೀ. ಇನ್ನ ಸಮ್ಮುಂದ ಜಳಕ ಆಗಿಲ್ರಿ. ಬಿಸ್ಕಿಟ್ ತೊಗೊಂಬಂದ ನೋಡ್ರಿ. ಈಗ ದುಕಾನ್ಗೆ ಹೋಗಿ, ಇಲ್ಲೇ ದುಕಾನ್ ಆಗ್ಯದಲ್ರಿ, ಈಗ ದುಕಾನ್ಗೆ ಹೋಗಿ ಬಿಸ್ಕಿಟ್ ತೊಗೊಂಬಂದಾರ. ಈಗ ಚಾಕ ಹಾಲಿನ ಪ್ಯಾಕೆಟ್ ತೊಗೊಂಬಂದಾರ ಇವತ್ತ. ಅದಕ್ಕೆ ಹಾಲಿನ ಚಾ ಮಾಡ್ತೀನಿ. ಮತ್ತು ಒಂದಿಷ್ಟು ಚಪಾತಿ ಹಿಟ್ಟು ನಾದಿದ್ದೀನಿ.
ಮಮ್ಮ ತೋರ್ಸಿಲ್ಲ ಅಲ್ಲಿ.
ಓಪು ಅಲ್ಲೇ ಮಾಡ್ಲಾಕ ಒಂದಿಷ್ಟು ಹಸಿಮೆಣ್ಸಿಗೆ ಕೊಟ್ಟಿಟ್ಟಿನಿ. ಇಲ್ಲೇ ನೋಡ್ರಿ ಬೆಳ್ಳುಳ್ಳಿ ಬೀಜ ಜಜ್ಜಿಟ್ಟಿನಿ. ಮತ್ತಂತಂದ್ರೆ ಗ್ಯಾಸಿನ ಮ್ಯಾಗ ಚಾ ಇಟ್ಟಿನಿ ರೀ. ಹಾಲು ಬಿಸಿ ಇಟ್ಟಿನಿ ರೀ. ಮೊದ್ಲು ಹಾಲು ಬಿಸಿ ಆದ್ಮೇಲೆ ಚಾ ಮಾಡ್ತೀನಿ ರೀ. ಚಾ ರೆಡಿ ಆಯಿತು. ಇವು ತೋಸ್ ತೊಗೊಂಬಂದಾರ ಯಜಮಾನ್ರು ಚಾ ಸಂಗಟ.
ಮಮ್ಮಿ
ತೋಪು ತಂಗಿ ಕೊಟ್ಟು ಬಂದು.
ತಂಗಿ ಕೊತ್ತಂಬರಿ.
ಈಗ ನೀ ತೋ ಚಾ. ಬಿಸಿ ಬಿಸಿ ಹಾಲಿನ ಚಾ ಸಂಗಟ ಒಂದೆರಡು ತೋಸ್ ತಿಂದ್ರೆ ಊಟನೇ ಬೇಕಾಗಲ್ರಿ 10-11 ಗಂಟೆ ತನಕ ರೀ. ಚಾ ಕುಡಿದಂತೂ ಆಯ್ತು ರೀ. ಈಗ ಸದಾ ಚಪಾತಿ ಮಾಡ್ತೀನಿ ರೀ. ಮತ್ತು ಇವತ್ತು ಊರಿಗೆ ಹೋಗ್ಬೇಕ್ರಿ, ಊರಿಗೆ ಬುತ್ತಿ ಮಾಡ್ಕೋಬೇಕು. ಅದಕ್ಕೀಗ ಮೊದ್ಲ ಚಪಾತಿ ಮಾಡ್ಕೊಂತ ತಗೋತೀನಿ ರೀ. ಇಲ್ಲೇ ನೋಡ್ರಿ ತಗಡ ತೊಗೊಂಡಿನಿ. ತಗಡಕ್ಕೊಂದ ಪ್ಲಾಸ್ಟಿಕ್ ಕವರ್ ಹಚ್ಚಿನಿ ರೀ. ಎಣ್ಣೆ ಹಚ್ಬಿಟ್ಟ ಈ ರೀತಿ ಕವರ್ ಹಚ್ದೇವು ಅಂದ್ರೆ ಚಪಾತಿ ಭಾಳ ಚಂದ ಉಚ್ಚಿ ಬರ್ತಾವ. ಮತ್ತು ಎಣ್ಣೆನೂ ಕಡಿಮೆ ಹತ್ತದ ರೀ ಚಪಾತಿಗೆ. ಗೋಧಿ ಹಿಟ್ಟು ನೋಡ್ರಿ ಎಷ್ಟು ಜಿಗಿ ಅದಾವ್ರಿ ಗೋಧಿಗಳು. ತೋಟದ ಗೋಧಿ ನೋಡ್ರಿ ಇವು. ನೋಡ್ರಿ ಅಡಿಗೆ ಅಂತ ಆಗ್ಯದ. ಈಗ ಎಲ್ಲಾರು ಊಟ ಮಾಡ್ತೀವಿ. ನಮ್ಮ ಸಮೃದ್ಧಿ ಆಡ್ಲಿತ್ತಾಳ. ಸಮೂ ರೆಡಿಗೇನ ಊರಿಗೆ ಹೊಲಕ್ಕ. ಹಾಯ್ ಸಮು. ನೋಡ್ರಿ ರೆಡಿಗೇನ. ಇನ್ನು ನಾವು ಎಲ್ಲಾರು ರೆಡಿ ಆಗ್ಬೇಕು. ಈಗ ಮೊದ್ಲ ಊಟ ಮಾಡ್ತೇವೆ. ಊಟ ಮಾಡಿ ಎಲ್ಲಾರು ರೆಡಿ ಐತೇವ್ರಿ. ಹೊಲಪ್ಪ
ಅದೇ ಹಾಕಿನೇ ಇಲ್ಲ.
ನೀ ರೆಡಿ ಆಗಿದ್ ನಾವ್ ಹೋಗ್ಬೇಕಲ್ಲ. ಸಮೃದ್ಧಿ ರೆಡಿ ಆಗ್ಬೇಕಿಲ್ಲ. ಬಾಯ್ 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 ಬಾಯ್. ನಮ್ ಸಮೃದ್ಧಿ ನೋಡ್ರಿ ಹೆಂಗ್ ಮಾತಾಡ್ಲತ್ತ. ಸಮೃದ್ಧಿ ಇಲ್ಲಿ ನೋಡ್ರಿ ನಮ್ ಸಮೃದ್ಧಿ ಅವ್ರ ಅಜ್ಜಿದ ಕರಾಳಿ ಹಾಕೊಂಡಾಳ್ರಿ. ಹಾಯ್ ಹಾಯ್ ಅನ್ಕೋತ ನೋಡ್ರಿ. ಅವ್ರ ಅಣ್ಣ ನೋಡ್ರಿ ತಲಿ ಇಕ್ಲತ್ತಾನ ಅವ್ರ ತಂಗಿಗಿ. ಸಮೃದ್ಧಿ ಅಣ್ಣ ತಲಿ ಇಕ್ಲತ್ತಲ್ಲ, ಕರಾಳಿ ಹೆಂಗ್ ಕಾಣತ್ತದ ನಿನಗ? ಬಾರಿ ವಾ ಬಾರಿ. ಯಾ ಯಾ ನಾ ಇಲ್ಲವ ನೋಡ್ರಿ ನಮ್ ಸಮ್ಮು ತಲಿ ಇಕ್ಲತ್ತಾನ್ರಿ ಅವ್ರ ತಂಗಿಗೆ. ಅವ್ವ ಅಂತಂದ್ರ ಊಟಕ್ಕ ಪ್ಲೇಟ್ ರೆಡಿ ಮಾಡಕತ್ತಾಳ್ರಿ. ಮಾವಿನಕಾಯಿ ಸೀಕ್ಣಿ ಕಳ್ಳಿ ಪಲ್ಯ. ಸಮು ನಿನ್ ಪರೋಟ ಈಗ ನಮ್ ಸಮುನ್ ಪರೋಟ ಉಂಡಿಲಿ ಅಲ್ಲಿ ನೀ?
ಅವ ಅಲ್ಲಂದನು, ಅವ ಹಿಂದ್ಗಡೆ ನಿಂತಾನೆ ನಾನು.
ಹೌದು ಚಪಾತಿ.
ಅದ್ರಾಗ ಹಚ್ಚರೆ.
ಹಚ್ಚಿದ್ರಾಗೆ ದೊಡ್ಡ ಸೈಡಿಗೆ ಚಪಾತಿ ಕಡ್ಲಿ ಪಲ್ಯ ಸಾಕ್ಬಿಡು. ತೋರಿ ಊಟ ಮಾಡ್ರಿ. ಪಪ್ಪ ಕೊಡು, ಪಪ್ಪ ಕೊಡು.
ಚಲ.
ಪಾಪ ಊಟ.
ತಗೋನಿ ಚಪಾತಿ.
ಸರಿ ಚಲ್.
ಪರೋಟ.
ನಂಗೆ ಹಚ್ಚಿದಿ ಈಗ ನಿನ್ ಪರೋಟ ಸಮೂನು ನೀನು ತೋ ಹಂಗೆ ತೋ ಹಂಗೆ ಉಣಮ್ರಿ ತೋ ಹಂಗೆ ಮತ್ತೆ ನಾವು ಹೋದ್ಮೇಲೆ
ಹಾಗೆ.
ಉಂಡಿ ಚೇರ್.
ಎಲ್ಲಿ ಬರ್ತಾ ಅಂತ ಅಲ್ಲಿದು ಬರ್ತಾಳಕಿ. ಈಗ ನೋಡ್ರಿ ರೆಡಿ ಇದೆ ಊರಿಗೆ ಹೊಲಕ್ಕ ಎಲ್ಲಾರು. ಸಮು ನಾನು ಯಜಮಾನ್ರು ಎಲ್ಲಾರು ರೆಡಿ ಆಗಿದ್ದೇವ್ರಿ. ಪಿಸ್ವಿ ರೆಡಿ ಆಗ್ಯದ ನೋಡ್ರಿ, ಬ್ಯಾಗ್ ರೆಡಿ ಆಗ್ಯದ ಊರಿಗೆ ಹೋಲಕ್ಕ. ಬ್ಯಾಗ್ ನೋಡ್ರಿ ಎಷ್ಟು ದೊಡ್ಡದು ರೆಡಿ ಆಗ್ಯದ ಅಂತೇಳಿ. ಬುತ್ತಿ ಅದೆಲ್ಲ ಕಟ್ಟಿದ್ದು ಒಳಗೆ ಇಟ್ಟಿಲ್ಲ.
ಎಲ್ಲ ಒಳಗೆ
ಇದು ಇದು ಪಲ್ಯ ತೆಗಿಲ ಒಂದು ಬಡ್ನ ಕೊಡನ್ ಪಲ್ಯ ತೆಗಿಲ ರೆಡಿ ಆಯಿತು ಬ್ಯಾಗ.
ಹಾಂ, ಇಲ್ಲದ.
ಊರಿಗೆ ಹೋಗಿ ಬರ್ತೇವೆ. ಇದು ಒಂದು ಊರಿಗೆ ಬಾಟ್ಲಿ ಒಂದು ಹಿಡಿದು ಅವ್ರು ಸುಮ್ ಸಂಗಟ ಸೋರ್ತದ ಏನು ಮಾಡ್ತದ ಹಿಂಗೆ ಕಡಿ ನೋಡು.
ಹಾಕಿಲ್ಲ ಹ್ಞೂ.
ಇಲ್ಲಿ ಆಧಾರ್ ಕಾರ್ಡ್ ಇಟ್ಟಿದಿಲ್ಲ, ಆಧಾರ್ ಕಾರ್ಡ ಎಲ್ಲ ರೆಡಿ ಆಗ್ಯದ.
ಹ್ಞೂ.
ಯಜಮಾನ್ರು ಬಸ್ಸಿನ ತನಕ ಬಿಟ್ಟು ಬರ್ತಾರೆ ರೀ ಅವರು ವಾಪಸ್. ನಾವು ಊರಿಗೆ ಹೋಗಿ ಬರ್ತೇವ್ರಿ. ಹಾಂ ಹೊಂಟೀನಿ ಹೊಂಟೀನಿ. ಇದು ದನಗಳ ನೀರು ಕುಡ್ಸಕ್ ಬರ್ತಾರಲ್ಲ ಯಾರು? ರೆಡಿ ಆಗಿರಿ?
ಹ್ಞೂ,
ಸಮೃದ್ಧಿ ಹಾಯ್, ಅಜ್ಜಿಗೆ ಬಾಯ್ ಮಾಡು.
ಬಾಯ್ ಮಾಡು.
ಸಮಯ ಅಜ್ಜಿಗೆ ಬಾಯ್ ಮಾಡು. ಅಜ್ಜಿಗೆ ಅಜ್ಜಿಗೆ ಮಾಡು, ನನಗಲ್ಲ. ಬಾಯ್ ಮಾಡು. <laughs> ನೋಡಿ ಹೆಂಗೆ ಬಾಯ್ ಮಾಡ್ತಾಳ ಆಕಿ. ಬಾಯ್ ಮಾಡುವ ಅಜ್ಜಿಗೆ, ಅಜ್ಜಿಗೆ ಬಾಯ್ ಮಾಡು.
ಹಾಗೆ ಗಾಡಿ ಹೋಗ್ಬೋದು.
ಬಾಯ್. <laughs> ಹಾಂ, ನೀ ಯಾವಾಗ ಗಾಡಿ ಮ್ಯಾಗ ಕೂತಿದ್ದಪ್ಪ?
ಹಾಗೆ ನಾ ಗಾಡಿ ಹೋಗ್ತೀನಿ.
ಬಿಸಿ ಬಿಸಿ ಸಿಗಿಸ್ಬೇಕು ಮೊದಲು.
ನಾ ಮುಂದೆ ಇಟ್ಕೋತೀನಿ, ಕೀ ತಗೋ.
ಅವ ಸಮ್ಮು
ಹೋಗ್ತಾ ಅಂತ.
ಹೋಗಿ ಬರ್ತೇವೆ.
ಹೋಗಿ. ಅದು ಆಧಾರ್ ಕಾರ್ಡ್ ಬೀಳಂಗದ ನೋಡು.
ಹ್ಞೂ ನೋಡಪ್ಪ, ಮತ್ತೆ ಆಧಾರ್ ಕಾರ್ಡ್ ಬಿದ್ದು ಒಳಕೋತಿ ಇನ್ನೊಂದು ಸ್ವಲ್ಪ.
ಆಧಾರ್ ಕಾರ್ಡ್ ಬೀಳ್ತದೆ ಇಲ್ಲಿ, ಬೀಳಂಗದಲ್ಲ.
ನಾನು ಸ್ವಲ್ಪ ಆದಾಗ.
ನೀವು ಎಷ್ಟು ಚೆನ್ನ ಚೆನ್ನ ಹೇಳ್ತಾನ ನೋಡು.
ಹ್ಞೂ ಅಂತದ್ ಹೇಳಕ್ ಮುಂದೆ ನನ್ನ ಮಗ.
ನೀ ಆಧಾರ್ ಕಾರ್ಡ್ ನಿಗಾ ಮಾಡಂಗಿಲ್ಲ.
ಹಾಯ್. ಹಾಂ ಬಾಯ್.
ಆಕಿನೇ ಮುಂದೆ ಕೂಡ್ತೀನಿ ಅಂದ್ರೆ.
ಆಕಿ ಮುಂದೆ ಕೂಡ್ತೀವಳು ಖರೆ. ಈಗ ನೋಡ್ರಿ ನಾವು ಗಾಡಿ ಮ್ಯಾಗ ಹೊಂಟಿದೇವ್ರಿ. ಈಗ ಯಜಮಾನ್ರು ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಬರ್ತಾರ್ರಿ.
ಬರೇ ಅಂಪೂರ್ಣ.
ನೀರ್ ಬೇಕು.
ನೀರಲ್ಲಿ ಒಂದ್ಸರಿಗೆ ಯಜಮಾನ್ರು ಬಸ್ ಸ್ಟ್ಯಾಂಡ್ ತನಕ ಬಿಟ್ಟ ವಾಪಸ್ ಬರ್ತಾರ್ರಿ ಅವ್ರು.
ನೀರು ಅದಕ್ಕೆ.
ಸಮೃದ್ಧಿ ಸಮ್ಮು ನಾನು ಬಸ್ಸಿಗೆ ಹೋಗ್ತೇವ್ರಿ.
ನಿನಗೆ.
ಓ.
ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ವಾಪಸ್ ಬರ್ತಾರೆ. ಈಗ ಬರ್ತಾ ಹಾದಿ ಒಳಗೆ ಒಂದು ಸ್ವಲ್ಪ ಸ್ಟೋರ್ ದುಕಾನ್ದಾಗ ಇದು ಐತ್ರಿ ತೊಗೊಳೋದಿತ್ತು. ಅದಕ್ಕೆ ಇಲ್ಲೇ ಸ್ಟೋರ್ ದುಕಾನ್ಗೆ ಬಂದಿದ್ದೇವೆ ನೋಡ್ರಿ. ಒಂದೆರಡು ಐಟಮ್ ತೊಗೊಳೋದು.
ಏ ಕಾಲ.
ಅದಕ್ಕೀಗ ಸ್ಟೋರ್ ದುಕಾನ್ದಾಗ ತೊಗೊಲಿಕತ್ತಿದ್ದೆವು. ಸ್ಟೋರ್ ದುಕಾನ್ದಾಗ ಇವೆಲ್ಲ ತೊಗೊಂಡು
ಅಚ್ಚಿಕಾಯವ.
ಈಗ ಬಾ.
ಬಸ್ಸಿಗೆ ಹೋಗ್ತೇವ್ರಿ ಆ ಕಡೆ.
ಚಾಚುತ್ತಾನ್.
ಯಜಮಾನ್ರು ವಾಪಸ್ ಮನೆಗೆ ಹೋಗ್ತಾರೆ ರೀ. ಯಜಮಾನ್ರು ಬಸ್ಸಿಗೆ ಕೂಡಿಸಿದ್ರು.
ಅನ್ಸತ್ತ.
ಈಗ ಬಸ್ಸಿಗೆ ಹೊಂಟಿದ್ದೇವೆ ನೋಡ್ರಿ ನಾವು. ಇನ್ನು ನಾವು ಬಸ್ ಸ್ಟ್ಯಾಂಡ್ಗೆ ಹೊಂಟೀವಿ ರೀ.
ಕೊಡು. ಕೊಡ.
ಯಾಕಂದ್ರೆ ರಿಂಗ್ ರೋಡ್ಲಿಂತನ ಬಸ್ಸಿಗೆ ಕುಂದಿಸ್ದ್ರು ರೀ. ಮತ್ತು ಆ ಕಡೆದ ವಾಪಸ್ ಹೋದ್ರಿ.
ಏ ನನ್ನವ.
ಮತ್ತು ಬಸ್ ಸ್ಟ್ಯಾಂಡ್ ತನಕ ಯಾಕೆ ಬರೋದು ಅಂತೇಳಿ ಬಸ್ ಬಂತ್ರಿ.
ಈಗ.
ಹಂಗೆ ರಿಂಗ್ ರೋಡ್ ತನಕ ಬಸ್ಸಿಗೆ ಕುಂದಿರ್ಸ್ಬಿಟ್ರು. ರಿಂಗ್ ರೋಡ್ಲಿಂದ ಬಸ್ ಸ್ಟ್ಯಾಂಡ್ಗೆ ಬಂದೇವ್ರಿ. ಬಸ್ ಸ್ಟ್ಯಾಂಡ್ಲಿಂದ ಮತ್ತೆ ಈಗ ಊರಿಗೆ ಹೊಂಟಿದ್ದೇವೆ ನೋಡ್ರಿ. ಈಗ ನಾವು ಜೋರ್ಗಿ ಬಸ್ಸಿಗೆ ಕುಂತಿದ್ದೇವೆ ರೀ. ಅಂದ್ರೆ ನಾವು ಅದ್ಯಾಗ ಹೋಗಿ ಫಿರೋಜಾಬಾದ್ ಇಳಿತೇವೆ ರೀ. ಸಮ್ಮು ಮತ್ತು ಸಮೃದ್ಧಿ ತಿಲ್ಲಕ್ಕೆ ತೊಗೊಂಡ್ರ ತಿಲ್ಲಕತ್ತಾರ ನೋಡ್ರಿ ಅವ್ರು. ಪಾಪಾಡೋದು ಇದು ತೊಗೊಂಡಾರ್ರಿ. ತೊಗೊಂಡ ತಿಲ್ಲಕತ್ತಾರ ಅವ್ರಂತ್ರ.
ಏನದು?
ಈಗ ನಾವು ಹೋಗಿ ದರ್ಗಾಕ್ಕೆ ಇಳಿತೇವ್ರಿ.
ಚಜ್ಜಕದ ನೋಡಪ್ಪ ದೇವ್ರದು, ದೇವ್ರ ಆಗಲ್ಲ ಅದ ನೋಡು ಉಳುಕಿ
ಈಗ ನೋಡ್ರಿ, ದರ್ಗಾಕ್ಕೆ ಇಳಿದೇವ್ರಿ.
ಅಪ್ಪ ಮುಂದೆ.
ಇಳಿದ ಈ ಕಡೆ ನಮ್ಮ ಊರ್ದೇವ್ರು ಟಮ್ಟಮ್ಮಿ ಇದ್ದೀವಿ, ಟಮ್ಟಮ್ಮಿ ಹೊಂಟಿದೇವು ನೋಡ್ರಿ. ಈಗ ಟಮ್ಟಮಿಲಿಂದ ಮತ್ತೀಗ ಊರಿಗೆ ಹೋಗ್ಬೇಕು. ಅಲ್ಲಿಂದ ಸಮೀಪ ಆಗ್ತದೆ ರೀ, 10 ರೂಪಾಯಿ ಚಾರ್ಜ್ ಅಷ್ಟೇ ರೀ ದರ್ಗಾಲಿಂದ ಊರಿಗೆ ಹೋಗ್ಬೇಕಂತಂದ್ರೆ.
ದೇವ್ರ ಆಗಲ್ದದ ನೋಡು.
ಟಮ್ಟಮ್ಮಿ ಒಳಗೆ ಹೋದಿದ್ದೆ ನೋಡ್ರಿ ನಾವು.
ಅಲ್ಲಿ ಬರ್ತದ.
ಈಗ ಮನೆಗೆ ಹೊಂಟೇವ್ರಿ.
ಅಲ್ಲಿ ಬರ್ತದ.
ಮನೆಗೆ ಹೋಗಿಂದ ಮತ್ತೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ.
ಅಲ್ಲಿ ಬತ್ತಿಲ್ಲ.
ಹಬ್ಬ ಮಾಡಕ್ಕೆ ಹೊಂಟೀವಿ ನೋಡ್ರಿ.
ಅಲ್ಲಿ ಬರ್ತದ.
ಈಗ ಮನೆಗೆ ಬಂದಿದ್ದೆವು, ಇಲ್ಲೇ ಬಂದ ಕುಂತೀವಿ. ನಮ್ಮ ಸಮ್ಮ ಅಂತ ಹೊರಗೆ ಆಟ ಆಡತ್ತಾನ. ಸಮೃದ್ಧಿ ನೋಡ್ರಿ ಇಲ್ಲೇ ಆಟ ಆಡ್ತಿರ್ತಾಳೆ ಆಕಿಗೆ.
ಬಾಗಲ್ ಬಲ್ಲಿ ಹೋಗ್ಬಾರ್ದು. ಈಗ ಬರ್ತಾರ.
ಈಗ ನೋಡ್ರಿ ಬ್ಲೌಸ್ ಹೊಲ್ಯಕ್ಕೆ ಹಾಕೋದಿತ್ತು ರೀ, ಅದಕ್ಕೆ ಈಗ ಬ್ಲೌಸ್ ಹೊಲ್ಯಕ್ಕೆ ಹಾಕ್ಲಕ್ಕೆ ಬಂದಿದ್ದೇವೆ ರೀ. ನಾನು ಮತ್ತು ನಮ್ಮ ನಾದ್ನಿ ಬ್ಲೌಸ್ ಹೊಲಿಲಕ್ಕೆ ಹಾಕಿ ವಾಪಸ್ಸ ಮನೆಗೆ ಹೊಂಟಿದ್ದೇವೆ ರೀ. ಸಮೃದ್ಧಿ ಭೀ ಬಂದೋಡ್ರಿ ಸಂಗಟ, ಯಾಕಂದ್ರೆ ಮನೆ ನಿಂದ್ರಲ್ಲಲ್ರಿ, ಸಂಗಟ ತೊಗೊಂಡೋಗಿದ್ದೆವು. ಈಗ ವಾಪಸ್ ಮನೆಗೆ ಹೊಂಟಿದ್ದೇವೆ ನೋಡ್ರಿ. ಈಗ ನೋಡ್ರಿ ಬ್ಲೌಸ್ ಹೊಲಿಲಕ್ಕೆ ಹಾಕಿ ಬಂದ್ರಿ ಒಂದು ಸ್ವಲ್ಪ ಅರ್ಜೆಂಟಾಗಿ, ಯಾಕಂದ್ರೆ ನಾಳೆಗೆ ಬ್ಲೌಸ್ ಬೇಕಿದ್ರಿ ನನಗೆ. ಹಬ್ಬ ಅದಲ್ರಿ, ಹಬ್ಬದ ಸಲಕ ಅಂತೇಳಿ ಅದ್ರ ಸಲಕ ಬ್ಲೌಸ್ ಹೊಲಿಲಕ್ಕೆ ಹಾಕಿ ಬಂದೇವಲ್ರಿ ನಾನು ಮತ್ತು ನಮ್ಮ ನಾದ್ನಿ. ಈಗಂತಂದ್ರೆ ಸಮೃದ್ಧಿ ಸಮೂಹ ಆಟ ಆಡ್ತಿರ್ತಾರೆ ರೀ ಹೊರಗೆ ಅವರಿಬ್ರು. ನೀವ ಗೆಸ್ಟ್ ಮಾಡಿರಿ ನಾವು ಯಾವ ಹಬ್ಬಕ್ಕೆ ಬಂದೀವಿ ಅಂತೇಳಿ. ಅಂದ್ರೆ ಈ ಟೈಮ್ನಾಗ ಯಾವ್ದು ಹಬ್ಬ ಇರಂಗಿಲ್ಲ, ಆದ್ರೆ ನಾವು ಬಂದಿರೋದ ಹಬ್ಬ ಮಾಡ್ಲಕ್ರಿ. ಯಾವ್ದು ಹಬ್ಬ ಮಾಡ್ಲಕ್ಕ ಅಂಥೇಳಿ ನೀವ ಕಮೆಂಟ್
ಆ ರಾಯ ಬಂದ ಅಲ್ಲಿ ಹೋದಾಳ.
ಅಲ್ಲಿ ಕರೆಂಟ್ ವೈರ್ ಕಾಣ್ ಮಾಡಕತ್ತದ ಬಾಯಿ ಕಡೆದ.
ಮಾಡಿ ಹೇಳ್ರಿ. ನಾಳೆಲಿಂತ ಗೊತ್ತಾಗ್ತದೆ ರೀ ಯಾವ್ದು ಹಬ್ಬಕ್ಕೆ ಬಂದೀವಿ, ಏನು ಹಬ್ಬ ಮಾಡ್ಲಕತ್ತಾರ ಅಂತ ಹೇಳಿ ಕಿಸಿಂದ್ರ ನಾಳೆ ವೀಡಿಯೋಸ್ ಒಳಗೆ ಬರ್ತದೆ ರೀ.
ಇವಾಗ ನೋಡಿ ರಾಯ ಹೊಂಟು.
ಕಂಪ್ಲೀಟಾಗಿ ವೀಡಿಯೋಸ್ನ ನೋಡಿರಿ.
ನಡಿ ನಡಿ ಬಡನೆ.
ಇವತ್ತಿನ ವೀಡಿಯೋ ಚಿಕ್ಕದಾಗಿ ಬಿಡ್ತೈತೀನಿ ರೀ, ಆದ್ರೆ ನಾಳೆಲಿಂತ ಬ್ಲಾಗ್ ಲೆಂತಿ ಬ್ಲಾಗ್ ಬರ್ತದೆ ಮತ್ತು ಹಬ್ಬದ ಬ್ಲಾಗ್ ಬರ್ತದೆ ರೀ.
ನಡಿ ಬಡನೆ ನಡಿ. ಹ್ಞೂ ನಡಿ. ಚಟ ಚಟ ಅನ್ನಕತ್ತ ನಡಿ ನಡಿ ನಡಿ.
ನೋಡಿ, ಇಷ್ಟ ಆದ್ರೆ ಎಲ್ಲರೂ ಸಪೋರ್ಟ್ ಮಾಡ್ತೀರಿ. ಇದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಕಲ್ಲ ಈ ವೈರ್ ನೋಡಲ್ಲಿ ಒಳಗೆ ಏನದ ನೋಡಲ್ಲಿ ನೋಡಿ
ನಮ್ಮ ಸಮೃದ್ಧಿ ನೋಡ್ರಿ ಬಂದಳು ಈಗ. ಹಬ್ಬದ ವಿಡಿಯೋಸ್ ಬರ್ತಿರ್ತಾವ್ರಿ. ಹಬ್ಬ ಅಂತೂ ಮಸ್ತ್ನಾಗ ಇರ್ತದ, ಯಾವ ರೀತಿ ಇರ್ತದೆ ಹಬ್ಬ ಮತ್ತು ನಮ್ಮ ಹಳ್ಳಿ ಕಡೆಗೆ ಈ ಟೈಮ್ನಾಗ ಯಾವ ಹಬ್ಬ ಅಂಥೇಳಿ
ನೋಡಿ ಹೆಂಗ ಆಟ ಆಡ್ಲಾಕತ್ತದ.
ಸತ್ತು ಒಳಗೆ
ಕಂಪ್ಲೀಟಾಗಿ ನಾಳೆ ವಿಡಿಯೋಸ್ನೊಳಗೆ ಬರ್ತದೆ ರೀ. ಮತ್ತು ನಿಮ್ಗೆ ಏನಾದರೂ ಗೊತ್ತಾದ್ರೆ ಯಾವ ಹಬ್ಬ ಮಾಡಕತ್ತಿರೋದು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಹೋಗ್ಬೇಡ, ಬರ್ತಾರ.
ಏ ಸಮು ಬಾರೋ. ಹಾಂ,
ಈ ಕಡೆ ಬಾ, ಮತ್ತೆ ಅದಕ್ಕೆ ಬರ್ರಿಯಪ್ಪ. ಅದು ಇದು ಕರೆಂಟ್ ಬರ್ಲಕತ್ತದ ಅದ್ರಾಗ.
ನಮ್ಮ ಸಮು ನೋಡ್ರಿ ಇಲ್ಲಿ ಭಕ್ತದಾಗ ನಿಂತಾನ.
ಅದು ಏನದ?
ಸಮು, ಏ ಅಪ್ಪು
ಹೊರಗೆ ಕೂತಿರು.
ಹಿಡ್ಕೊಂಡ್ ಹೋಗ್ತದ, ನಡಿ.
ಬಾ ಇಲ್ಲಿ ಬಾ.
ಅವತ್ತೇನು?
ಎಲ್ಲಿಗೆ ಹೋತಿ?
ಬಾ, ಕರೆಂಟ್ ಬರ್ತದಲ್ಲಿ.
ಬಾ ಈಗ ಬರ್ತಾರ, ಬಾ ಬರ್ತಾರ ಬಾ ಈಗ. ಹಾಂ
ನೋಡ್ತೇನೆ.
ಬರ್ತಾರ ಅವ್ರು ಇಲ್ಲಿಗೆ ಈಗ ಹೋಗಮಂತ.
ನಾಲ್ಲ.
ನಾ ಬಿಸಿಲದ ಇನ್ನೊಂದು ಸ್ವಲ್ಪ ನಿಂತು ಹೋಗಮಲ್ಲಿ. ನೋಡ್ರಿ ಒಂದ ಮದುವೆ ವಾರ್ಷಿಕೋತ್ಸವ ಅದ್ರಿ. ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳನ್ರಿ. ಮದುವೆ ವಾರ್ಷಿಕೋತ್ಸವ ಇದ್ದಿರೋರ ಹೆಸರು ಶಿವಗಂಗಮ್ಮಕ್ಕ ಮತ್ತು ರಮೇಶಣ್ಣ.
ಈಗ ಬ್ಯಾಡ ಬ್ಯಾಡ.
ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಮತ್ತೊಮ್ಮೆ ಶಿವಗಂಗಮ್ಮಕ್ಕ ರಮೇಶಣ್ಣ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು.